ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದನೆಯನ್ನು ಸಲ್ಲಿಸುವವನಾಗಿದ್ದೇನೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ನುಡಿದ ಸಪ್ತವಾಕ್ಯಗಳಲ್ಲಿ ಆರನೇ ವಾಕ್ಯವನ್ನು ಇವತ್ತು ಧ್ಯಾನ ಮಾಡಿಕೊಳ್ಳೋಣ ಪ್ರಿಯರೇ. ಯೋಹಾನನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಮೂವತ್ತನೇ ವಚನ. ಯೇಸು ಆ ಹುಳಿರಸವನ್ನು ತಕ್ಕೊಂಡ ಮೇಲೆ ತೀರಿತು ಎಂದು ಹೇಳಿ ತಲೆ ಬಾಗಿಸಿ ಆತ್ಮವನ್ನು ಒಪ್ಪಿಸಿಕೊಟ್ಟನು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಆತ್ಮವನ್ನು ತಂದೆಗೆ ಒಪ್ಪಿಸಿಕೊಡುವುದಕ್ಕಿಂತ ಮುಂಚೆ ಮಹಾಧ್ವನಿಯಿಂದ ಕೂಗಿ ಹೇಳಿದ್ದೇನೆಂದರೆ ತೀರಿತು. ತೀರಿತು ಎಂಬ ಪದಕ್ಕೆ ಅರ್ಥ ಏನೆಂದರೆ ಟೆಟೆಲೆಸ್ಟಾಯ್. ಟೆಟೆಲೆಸ್ಟಾಯ್ ಎಂದರೆ ಬೆಲೆಯು ಸಂಪೂರ್ಣವಾಗಿ ಸಂದಾಯವಾಗಿದೆ ಎಂಬುದಾಗಿ. ಆದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತೀರಿತು ಎಂಬ ಪದವನ್ನು ಇಲ್ಲಿ ಬಳಸ್ತಾ ಇದ್ದಾನೆ. ಅದು ಜೋರಾಗಿ ಮಹಾಧ್ವನಿಯಿಂದ ಕೂಗಿ ಅಲ್ಲಿರುವವರೆಲ್ಲರಿಗೂ ಕೂಗಿ ಹೇಳ್ತಾ ಇದ್ದಾನೆ ತೀರಿತು ಎಂಬುದಾಗಿ. ಈ ತೀರಿತು ಎಂಬ ಪದದ ಅರ್ಥವೇನು? ಇದರ ಕುರಿತಾಗಿ ಶಾಸ್ತ್ರವು ಏನು ಹೇಳಲ್ಪಡುತ್ತದೆ ಎಂಬುದಾಗಿ ನಾವು ಆಲೋಚನೆ ಮಾಡೋಣ, ಧ್ಯಾನಿಸೋಣ ಪ್ರಿಯರೇ. ಮೊದಲನೇದಾಗಿ ಶಾಸ್ತ್ರದಲ್ಲಿ ಏನು ಬರೆದಿದೆ ಎಂಬುದಾಗಿ ನೋಡೋಣ. ಆದಿಕಾಂಡ ಮೂರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ ಪ್ರಿಯರೇ, ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನವಾಗಿ ಹಗೆತನವಿರುವ ಹಾಗೆ ಮಾಡುವೆನು. ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ನೀನು ಅದರ ಇಮ್ಮಡಿಯನ್ನು ಕಚ್ಚುವಿ. ಪ್ರಿಯರೇ, ಇಲ್ಲಿ ನಮ್ಮ ದೇವರೇ ಪ್ರವಾದಿಸುವುದನ್ನು ನಾವು ನೋಡ್ತೇವೆ. ಏನೆಂದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನನ್ನು ಕುರಿತು ಹೇಳಿದ ಪ್ರಕಟಣೆ ಏನೆಂದರೆ, ಈಕೆಯ ಸಂತಾನವು ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು. ಈಕೆಯ ಸಂತಾನ ಅಂದರೆ, ಸ್ತ್ರೀಯ ಸಂತಾನ ಅಂದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಏನ್ ಮಾಡ್ತಾನೆ ಅಂದ್ರೆ ಸೈತಾನನ ತಲೆಯನ್ನು ಜಜ್ಜಿ ಬಿಡ್ತಾನೆ. ಇಲ್ಲಿ ಒಂದು ಪ್ರವಾದನೆ ಹೇಳಲ್ಪಟ್ಟಿದೆ. ಆ ಪ್ರವಾದನೆಯನ್ನು ಹೆಚ್ಚು ಕಡಿಮೆ ನಾಲ್ಕು ಸಾವಿರ ವರ್ಷಗಳಾದ ಮೇಲೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ನೆರವೇರಿಸ್ತಾ ಇದ್ದಾನೆ. ತಂದೆಯನ್ನು ಕುರಿತು ಜೋರಾಗಿ ಕೂಗಿ ಮಾತಾಡ್ತಾ ಇದ್ದಾನೆ, ಇದು ಇಗೋ ನಾನು ಸೈತಾನನ ತಲೆಯನ್ನು ಜಜ್ಜಿದ್ದೇನೆ, ಶಿಲುಬೆಯ ಮೇಲೆ ಜಜ್ಜಿದ್ದೇನೆ ಎಂಬುದಾಗಿ ಮಾತಾಡ್ತಾ ಇದ್ದಾನೆ ಪ್ರಿಯರೇ. ಆತನ ಕುರಿತಾಗಿ ಶಾಸ್ತ್ರದಲ್ಲಿ ಬರೆಯಲ್ಪಟ್ಟ ಎಲ್ಲಾ ವಚನಗಳನ್ನು ಹೀಗೆ ನೆರವೇರಿಸಿ ಮುಗಿಸಿದ್ದೇನೆ, ತೀರಿಸಿದ್ದೇನೆ. ನನ್ನ ಕುರಿತಾಗಿ ಬರೆಯಲ್ಪಟ್ಟ ಪ್ರತಿಯೊಂದು ಶಾಸ್ತ್ರದ ಮಾತುಗಳು ನೆರವೇರಿದ್ದಾವೆ, ತೀರಿತು ಕರ್ತನೆ ಎಂಬುದಾಗಿ ಆತನು ಜೋರಾಗಿ ಹೇಳ್ತಿದ್ದಾನೆ. ಮೊದಲನೇದಾಗಿ. ಎರಡನೇದಾಗಿ ಪ್ರಕಟಣೆ ಐದನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ ಹೀಗೆ ಬರೆಯಲ್ಪಟ್ಟಿದೆ ನೀನು ಸುರುಳಿಯನ್ನು ತೆಗೆದುಕೊಂಡು ಅದರ ಮುದ್ರೆಗಳನ್ನು ಒಡೆಯುವುದಕ್ಕೆ ಯೋಗ್ಯನೇ, ನೀನು ಯಜ್ಞಾರ್ಪಿತನಾಗಿ ನಿನ್ನ ರಕ್ತದಿಂದ ಸಕಲ ಕುಲ ಭಾಷೆ ಪ್ರಜೆ ಜನಾಂಗಗಳವರಿಂದ ಮನುಷ್ಯರನ್ನು ದೇವರಿಗಾಗಿ ಕೊಂಡುಕೊಂಡಿ. ನೋಡ್ರಿ ಪ್ರಿಯರೇ, ಮನುಷ್ಯರನ್ನು ದೇವರಿಗಾಗಿ ಕೊಂಡುಕೊಳ್ಳುವ ಕೆಲಸವನ್ನು ಮಾಡಿ ತೀರಿಸಿದ್ದೇನೆ ಎಂಬುದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಮಹಾಧ್ವನಿಯಿಂದ ಮಾತಾಡ್ತಿದ್ದೇನೆ, ತೀರಿತು. ಮನುಷ್ಯರನ್ನು ದೇವರಿಗಾಗಿ ಕೊಂಡುಕೊಳ್ಳುವ ಕೆಲಸವನ್ನು ನಾನು ಮಾಡಿ ತೀರಿಸಿದ್ದೇನೆ ಎಂಬುದಾಗಿ. ಏನು ಎಂಬುದಾಗಿ ನೋಡ್ ನೋಡುವುದಾದರೆ ಕ್ರಯವನ್ನು ಕೊಟ್ಟು ನಮ್ಮನ್ನು ಬಿಡಿಸಿ ದೇವರಿಗಾಗಿ ಕೊಂಡುಕೊಂಡಿದ್ದಾನೆ. ನಮ್ಮನ್ನು ದೇವರಿಗೆ ಒಪ್ಪಿಸಿದ್ದಾನೆ. ನಾವು ಮಾರಲ್ಪಟ್ಟ ದಾಸ ದಾಸಿಯರು, ನಮ್ಮನ್ನು ತನ್ನ ಸ್ವಂತ ರಕ್ತವನ್ನು ಕೊಟ್ಟು ಬಿಡಿಸಿದ್ದಾನೆ ಪ್ರಿಯರೇ. ಇದೇ ಮಾತನ್ನು ಅಪೊಸ್ತಲನಾದ ಪೌಲನು ಮೊದಲನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ನೋಡ್ರಿ ಪ್ರಿಯರೇ, ಮೊದಲನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಕೊನೆಯ ವಚನ, ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ. ಇಲ್ಲಿ ಅಪೊಸ್ತಲನಾದ ಪೌಲನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ ಏನಂದ್ರೆ, ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ಅಂದ್ರೆ ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ಕ್ರಯಕ್ಕೆ ಕೊಳ್ಳಲ್ಪಟ್ಟವರು ಎಂಬುದಾಗಿ ಸಭೆಗೆ ಬರಿತಾ ಇದ್ದಾನೆ. ಅಂದ್ರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಸ್ವರಕ್ತ ಕೊಟ್ಟು ಸಂಪಾದಿಸಿಕೊಂಡ ಸಭೆ ಎಂಬುದಾಗಿ ನಾವು ನೋಡ್ತೇವೆ. ಹೌದು, ಈ ಸಭೆಗೆ ಆತನು ಉದ್ದೇಶಿಸಿ ಮಾತಾಡೋದೇನೆಂದ್ರೆ ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು ಎಂಬುದಾಗಿ. ಮೊದಲನೇದಾಗಿ ಆತನು ಶಾಸ್ತ್ರದ ಮಾತು, ತನ್ನ ಕುರಿತಾಗಿ ಬರೆಯಲ್ಪಟ್ಟಿರುವ ಪ್ರತಿಯೊಂದು ಶಾಸ್ತ್ರದ ಮಾತನ್ನು ನೆರವೇರಿಸಿ ಶಿಲುಬೆಯ ಮೇಲೆ ದೇವರು ಸತ್ಯವಂತನೆಂಬುದಾಗಿ ನಿರೂಪಿಸಿದ್ದಕ್ಕಾಗಿ ಮಹಾಧ್ವನಿಯಿಂದ ಕೂಗಿ ತೀರಿತು ಎಂಬುದಾಗಿ ಹೇಳಿದ್ದಾನೆ. ಎರಡನೆಯದಾಗಿ ನಮ್ಮನ್ನು ದೇವರಿಗೋಸ್ಕರ ಕ್ರಯಕ್ಕೆ ಕೊಂಡುಕೊಂಡಿದ್ದಾನೆ ಪ್ರಿಯರೇ, ಸ್ವರಕ್ತ ಕೊಟ್ಟು ಸಂಪಾದಿಸಿಕೊಂಡಿದ್ದಾನೆ ಎರಡನೇದಾಗಿ. ಮೂರನೇದಾಗಿ ನಮ್ಮ ಮೇಲೆ ದೋಷಾರೋಪಣೆ ಮಾಡಿದಂಥ ಪತ್ರಗಳನ್ನೆಲ್ಲ ಆತನು ಕೆಡಿಸಿದ್ದಾನೆ. ನಾವು ಈಗ ನೀತಿವಂತರೆಂದು ನಿರ್ಣಯಿಸಲ್ಪಟ್ಟವರು. ಇದಕ್ಕೆ ಅಪೊಸ್ತಲನಾದ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಸ್ಪಷ್ಟವಾಗಿ ಆತನು ಹೇಳುತ್ತಿದ್ದಾನೆ, ನಮ್ಮ ಮೇಲೆ ದೋಷಾರೋಪಣೆ ಮಾಡಿದಂಥ ಆಜ್ಞಾರೂಪವಾಗಿದ್ದಂಥ ಪತ್ರವನ್ನು ಕೆಡಿಸಿ ಶಿಲುಬೆಯ ಮೇಲೆ ಜಡಿದು ಇಲ್ಲದಂತಾಗಿ ಮಾಡಿದನು. ಹೌದು, ನಮ್ಮ ಮೇಲೆ ದೋಷಾರೋಪಣೆ ಮಾಡಿದಂಥ ಎಲ್ಲ ಪತ್ರಗಳನ್ನು ಕೆಡಿಸಿದ್ದಾಯಿತು, ತೀರಿತು ಎಂಬುದಾಗಿ ಜೋರಾಗಿ ಗಟ್ಟಿಯಾದ ಧ್ವನಿಯಿಂದ ಆತನು ಕೂಗಿ ಹೇಳ್ತಾ ಇದ್ದಾನೆ, ಇಗೋ ತೀರಿತು. ಪ್ರಿಯರೇ, ನಾಲ್ಕನೆಯದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೋಸ್ಕರ ಬೇರೆ ಎಲ್ಲ ಭಕ್ತರಿಗೋಸ್ಕರ ಮಾಡಿದ ವಿಜ್ಞಾಪನೆಯಲ್ಲಿ ಒಂದು ವಿಶೇಷ ಮಾತನ್ನು ಮಾತಾಡ್ತಿದ್ದಾನೆ. ಯೋಹಾನನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ, ಮಾಡಬೇಕೆಂದು ನೀನು ನನಗೆ ಕೊಟ್ಟ ಕೆಲಸವನ್ನು ಇಹಲೋಕದಲ್ಲಿ ನೆರವೇರಿಸಿ ನಿನ್ನನ್ನು ಮಹಿಮೆ ಪಡಿಸಿದ್ದೇನೆ ಎಂಬುದಾಗಿ ಆತನು ಮಾತಾಡ್ತಾ ಇದ್ದಾನೆ. ಹೌದು, ನಮ್ಮ ದೇವರು ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸುವಾಗ ಜವಾಬ್ದಾರಿಯನ್ನು ಕೊಟ್ಟು ಕಳಿಸಿದ್ದನು. ಆ ಜವಾಬ್ದಾರಿಯನ್ನು ಮಾಡಿ ತೀರಿಸಿದ್ದೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ನಾವು ಎಷ್ಟು ಜವಾಬ್ದಾರಿಯಿಂದ ನಾವು ನಡ್ಕೊಳ್ತಿದ್ದೇವೆ. ನಮ್ಮ ಕರ್ತನು ಎಷ್ಟು ಧೈರ್ಯವಾಗಿ ಹೇಳ್ತಿದ್ದಾನೆ, ಮಾಡಬೇಕೆಂದು ನೀನು ನನಗೆ ಕೊಟ್ಟ ಕೆಲಸವನ್ನು ಇಹಲೋಕದಲ್ಲಿ ಪೂರ್ತಿ ಮಾಡಿದ್ದೇನೆ, ನೆರವೇರಿಸಿದ್ದೇನೆ, ನಿನ್ನನ್ನು ಮಹಿಮೆ ಪಡಿಸಿದ್ದೇನೆ ಎಂಬುದಾಗಿ. ಆದರೆ ಕ್ರೈಸ್ತರಾದ ನಾವು ನಮಗೆ ಕೊಡಲ್ಪಟ್ಟ ಕೆಲಸವನ್ನು ನಾವು ಮಾಡ್ತಾ ಇಲ್ಲ.
ಇದು ಬಹಳ ಶೋಚನೀಯ ಸಂಗತಿ ಪ್ರಿಯರೇ. ಇಲ್ಲಿ ಯಾರಾದರೂ ಧೈರ್ಯವಾಗಿ ಹೇಳ್ತೀರಾ, ನಮ್ಮ ದೇವರು ನನಗೆ ಅನುಗ್ರಹಿಸಿದ ಕೆಲಸವನ್ನು ನಾನು ಮಾಡಿಕೊಂಡು ಹೋಗ್ತಾ ಇದ್ದೇನೆ ಎಂಬುದಾಗಿ? ಹೌದು, ನಾವು ಆತನ ಕೆಲಸವನ್ನು ಮಾಡಿದರೆ ಆತನನ್ನು ಮಹಿಮೆಪಡಿಸುವವರಾಗ್ತೇವೆ. ಬರೀ ವಾಕ್ಯವನ್ನು ಕೇಳಿದರೆ ಮಾತ್ರವಲ್ಲ, ಆತನು ಕೊಟ್ಟ ಕೆಲಸವನ್ನು ಮಾಡಬೇಕು, ಮಾಡಿ ಆತನನ್ನು ಮಹಿಮೆ ಪಡಿಸಬೇಕು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಎಷ್ಟು ಧೈರ್ಯವಾಗಿ ಮಾಡಬೇಕೆಂದು ನೀನು ನನಗೆ ಕೊಟ್ಟ ಕೆಲಸವನ್ನು ನೆರವೇರಿಸಿ ಭೂಲೋಕದಲ್ಲಿ ನಿನ್ನನ್ನು ಮಹಿಮೆಪಡಿಸಿದ್ದೇನೆ, ತೀರಿಸಿದ್ದೇನೆ ಎಂಬುದಾಗಿ ಶಿಲುಬೆಯ ಮೇಲೆ ಗಟ್ಟಿಯಾದ ಜೋರಾದ ಧ್ವನಿಯಿಂದ ಮಾತಾಡ್ತಿದ್ದೇನೆ, ತೀರಿತು ಎಂಬುದಾಗಿ. ಪ್ರಿಯರೇ, ಆತನು ಶಿಲುಬೆಯ ಮೇಲೆ ಜಯೋತ್ಸವದಂತೆ ಮಾತಾಡ್ತಾ ಇದ್ದಾನೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಎಷ್ಟು ಧೈರ್ಯವಾಗಿ ಈ ವಚನವನ್ನು ಹೇಳ್ತಾ ಇದ್ದಾನೆ ನೋಡ್ರಿ, ತೀರಿತು ಎಂಬುದಾಗಿ. ಅಷ್ಟು ಕಾನ್ಫಿಡೆಂಟಲ್ಲಿ ಆತನು ಮಾತಾಡ್ತಿದ್ದಾನೆ. It is finished. ನಾವು ಧ್ಯಾನ ಮಾಡಿಕೊಂಡ ಮೊಟ್ಟ ಮೊದಲನೇ ಅಂಶ ಏನೆಂದರೆ, ಸೈತಾನನ ತಲೆಯನ್ನು ಜಜ್ಜಿ ತೀರಿಸಿದ್ದಾಯಿತು. ನನ್ನ ಕುರಿತಾಗಿ ಬರೆಯಲ್ಪಟ್ಟ ಎಲ್ಲ ಪ್ರವಾದನೆಗಳನ್ನು ನಾನು ನೆರವೇರಿಸಿ ದೇವರು ಸತ್ಯವಂತನೆಂಬುದಾಗಿ ನಾನು ದೇವರು ಸತ್ಯವಂತನು ಎಂಬುದಾಗಿ ನಾನು ನಿರೂಪಿಸಿದ್ದೇನೆ, ನಿನ್ನನ್ನು ಮಹಿಮೆಪಡಿಸಿದ್ದೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ನಮ್ಮ ಮೇಲೆ ದೋಷಾರೋಪಣೆ ಮಾಡಿದಂಥ ಎಲ್ಲ ಪತ್ರಗಳನ್ನು ಕೆಡಿಸಿ ತೀರಿಸಿದ್ದೇನೆ. ಇನ್ನು ಮೇಲೆ ಯಾರು ಕೂಡ ಈತನು ನಮ್ಮ ಸ್ವತ್ತು ಎಂಬುದಾಗಿ ಹೇಳಲಿಕ್ಕೆ ಅವಕಾಶವೇ ಇಲ್ಲ. ಸ್ವರಕ್ತ ಕೊಟ್ಟು ಸಂಪಾದಿಸಿಕೊಂಡ ಸಭೆ, ನಾವೆಲ್ಲರೂ ಆತನಿಗಾಗಿ ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ಈ ಕೆಲಸವನ್ನು ಮಾಡಿ ತೀರಿಸಿದ್ದೇನೆ ಎಂಬುದಾಗಿ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ. ನಾಲ್ಕನೇದಾಗಿ ಯೋಹಾನನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ಮಾಡಬೇಕೆಂದು ನೀನು ನನಗೆ ಅನುಗ್ರಹಿಸಿದ ಕೆಲಸವನ್ನು ಈ ಲೋಕದಲ್ಲಿ ನೆರವೇರಿಸಿ ನಿನ್ನನ್ನು ಮಹಿಮೆ ಪಡಿಸಿದ್ದೇನೆ ಕರ್ತನೆ ಎಂಬುದಾಗಿ ಎಷ್ಟು ಸ್ಪಷ್ಟವಾಗಿ ಮಾತಾಡ್ತಿದ್ದಾನೆ. ನಮ್ಮಲ್ಲಿ ಎಷ್ಟು ಜನ ಈ ರೀತಿಯ ಮಾತಾಡುವುದಕ್ಕೆ ಧೈರ್ಯವುಳ್ಳವರಾಗಿದ್ದೀರಾ? ಸುಳ್ಳಲ್ಲ, ನಿಜ ಹೇಳಬೇಕು. ನಾನು ಕರ್ತನಿಗಾಗಿ ಕೆಲಸ ಮಾಡ್ತಿದ್ದೇನೆ ಎಂಬುದಾಗಿ, ನಿನ್ನನ್ನು ಮಹಿಮೆ ಪಡಿಸಿದ್ದೇನೆ ಎಂಬುದಾಗಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಎಷ್ಟೋ ಉತ್ತಮವಾದ ಉದಾಹರಣೆ ನಮಗೆ. ನಾವು ಕೂಡ ಅದೇ ರೀತಿ ಹೇಳುವವರಾಗಿರಬೇಕು. ದೇವರೇ, ನೀನು ನನಗೆ ಕೊಟ್ಟ ಕೆಲಸವನ್ನು ಈ ಲೋಕದಲ್ಲಿ ಮಾಡಿ ನಿನ್ನನ್ನು ಮಹಿಮೆ ಪಡಿಸಿದ್ದೇನೆ ಎಂಬುದಾಗಿ ಎಷ್ಟು ಜನ ಹೇಳಬಲ್ಲರು? ಎಲ್ಲರಿಗೂ ವಂದನೆಗಳು, ನಮಸ್ಕಾರ.